ಎಲ್ರಿಗೂ ನಮಸ್ಕಾರ. ಕ್ಲಾಸ್ರೂಮ್ನಲ್ಲಿ ಪಾಠವನ್ನ ರಿವೈಸ್ ಮಾಡೋದು ಅಂದ್ರೆ ಕೆಲವೊಮ್ಮೆ ಬೋರಿಂಗ್ ಅನ್ಸುತ್ತೆ ಅಲ್ವಾ? ಅದ್ರ ಚಿಂತೆ ಬೇಡ. ಇವತ್ತು ನಾವು ಆ ಬೋರಿಂಗ್ ರಿವಿಷನ್ಗಳನ್ನ ವಿದ್ಯಾರ್ಥಿಗಳು ಖುಷಿ ಪಡುವಂಥ ಮಜವಾದ ಆಟಗಳಾಗಿ ಹೇಗೆ ಬದಲಾಯಿಸ್ಬೋದು ಅಂತ ನೋಡೋಣ. ಸರಿ, ಇವತ್ತು ನಾವು ಏನೆಲ್ಲ ಕವರ್ ಮಾಡ್ತೀವಿ ಅಂದ್ರೆ, ಮೊದಲನೆಗೆ ಆಟಗಳ ಮೂಲಕ ರಿವಿಷನ್ ಮಾಡೋದ್ರಿಂದ ಆಗೋ ಫಾಯ್ದಾ ಏನು ಅಂತ ನೋಡೋಣ. ಆಮೇಲೆ ಸಂಭಾಷಣೆ ಶುರು ಮಾಡೋಕ್ಕೆ ಹೆಲ್ಪ್ ಆಗೋ ಕೆಲವು ಗೇಮ್ಸ್, ಗ್ರಾಮರ್ನ ಇನ್ನೂ ಆಕ್ಟಿವ್ ಆಗಿ ಕಲಿಯೋದು ಹೇಗೆ, ಕ್ಲಾಸ್ನಲ್ಲಿ ಬರೋ ಚಾಲೆಂಜ್ಗಳನ್ನ ಹೇಗೆ ನಿಭಾಯಿಸೋದು ಮತ್ತು ಕೊನೆಗೆ ನಿಮ್ಗಾಗಿಯೇ ಒಂದು ಗೇಮ್ ಬೇಸ್ಡ್ ಟೂಲ್ ಕಿಟ್. ಮೊದಲನೇದಾಗಿ ಆಟ ಆಡ್ತಾ ಪಾಠಗಳನ್ನ ರಿವೈಸ್ ಮಾಡೋದ್ರಲ್ಲಿರೋ ಪವರ್ ಏನು ಅಂತ ನೋಡೋಣ. ಎಷ್ಟೋ ಸಾರಿ ನಾವು ನೋಡಿರ್ತೀವಿ, ವಿದ್ಯಾರ್ಥಿಗಳು ಆಕಳಿಸ್ತಾ ಪಾಠ ನೆನ್ಪಾಡ್ಕೊಡಕ್ಕೆ ಕಷ್ಟಪಡ್ತಾ ಇರ್ತಾರೆ. ಆ ಒಂದು ಬೋರಿಂಗ್ ಕ್ಷಣವನ್ನ ಒಂದು ಎಕ್ಸೈಟಿಂಗ್ ಚಾಲೆಂಜ್ ಆಗಿ ಬದಲಾಯಿಸಕ್ ಸಾಧ್ಯನಾ? ಹಾಗಾದ್ರೆ ನಮ್ಮ ಮುಂದಿರೋ ಅತಿ ದೊಡ್ಡ ಪ್ರಶ್ನೆ ಅಂದ್ರೆ, ಈ ರಿವಿಷನ್ ಅನ್ನೋದು ಬರೀ ಒಂದು ಕೆಲ್ಸ ಅಂತ ಅನ್ಸ್ದೆ ಅದನ್ನ ಒಂದು ಮಜಾವಾದ ಹಾಗೇನೆ ಎಫೆಕ್ಟಿವ್ ಆದ ಆಟವಾಗಿ ಬದಲಾಯಿಸೋದು ಹೇಗೆ? ಬನ್ನಿ, ಇದಕ್ಕೆ ಉತ್ತರಗಳನ್ನ ಒಟ್ಟಿಗೆ ಹುಡ್ಕೋಣ. ಸರಿ, ನಮ್ಮ ಟೂಲ್ ಕಿಟ್ನ ಮೊದಲನೇ ಭಾಗಕ್ಕೆ ಹೋಗೋಣ. ಇಲ್ಲಿ ವಿದ್ಯಾರ್ಥಿಗಳನ್ನ ಮಾತಾಡೋ ಹಾಗೆ ಮಾಡೋ ಆಕ್ಟಿವಿಟೀಸ್ ಮೇಲೆ ಫೋಕಸ್ ಮಾಡೋಣ. ಅಂದ್ರೆ ಚಿತ್ರಗಳು ಮತ್ತೆ ಕೆಲವು ಕ್ಲೂಸ್ ಬಳಸಿ ಅವರಲ್ಲಿರೋ ಕಮ್ಯುನಿಕೇಷನ್ ಕಾನ್ಫಿಡೆನ್ಸ್ನ ಜಾಸ್ತಿ ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮ ಮೊದಲನೇ ಆಟ ಓಪನ್ ಟಾಪಿಕ್ ಸ್ಪೀಕಿಂಗ್. ಇದರ ಸ್ಪೆಷಾಲಿಟಿ ಏನು ಅಂದ್ರೆ, ಕಂಟ್ರೋಲ್ ಪೂರ್ತಿಯಾಗಿ ವಿದ್ಯಾರ್ಥಿಗಳ ಕೈಲಿರುತ್ತೆ. ಅವರಿಗೆ ಇಷ್ಟವಾದ ವಿಷಯದ ಬಗ್ಗೆ ಮಾತಾಡಕ್ಕೆ ಅವಕಾಶ ಸಿಕ್ಕಾಗ ಅವರ ಕಾನ್ಫಿಡೆನ್ಸ್ ಸಹ ಸಹಜವಾಗಿಯೇ ಹೆಚ್ಚಾಗುತ್ತೆ. ಉದಾಹರಣೆಗೆ, ನಿಮ್ಮ ಫೇವ್ರೆಟ್ ಅಡುಗೆ ಯಾವುದು ಅಂತ ಕೇಳ್ಬೋದು, ಅಥವಾ ಮನೆಯಲ್ಲಿ ಮಾಡೋಕಿಷ್ಟ ಆಗದೇ ಇರೋ ಕೆಲಸ ಯಾವುದು ಅಂತಾನೂ ಕೇಳ್ಬೋದು. ನೋಡಿ, ಈ ಥರ ಪ್ರಶ್ನೆಗಳು ಅವ್ರನ್ನ ತಮ್ಮ ಸ್ವಂತ ಅನುಭವಗಳ ಮೂಲಕ ಭಾಷೆ ಜೊತೆ ಕನೆಕ್ಟ್ ಆಗೋಕೆ ಹೆಲ್ಪ್ ಮಾಡುತ್ತೆ. ನಮ್ಮ ಲಿಸ್ಟ್ನಲ್ಲಿರೋ ಮುಂದಿನ ಆಟ True or False Picture Challenge. ಇದು ವಿದ್ಯಾರ್ಥಿಗಳ ಅಬ್ಸರ್ವೇಷನ್ ಮತ್ತೆ ಲಿಸ್ನಿಂಗ್ ಸ್ಕಿಲ್ಸ್ಗೆ ಒಂದು ನಿಜವಾದ ಪರೀಕ್ಷೆ ಇದ್ದ ಹಾಗೆ. ಇದರ ರೂಲ್ಸ್ ತುಂಬಾನೇ ಸಿಂಪಲ್. ಮೊದಲು ಒಂದು ಚಿತ್ರವನ್ನ ಸ್ವಲ್ಪ ಹೊತ್ತು ತೋರಿಸಿ, ಆಮೇಲೆ ಅದನ್ನ ಮುಚ್ಚಿಬಿಡಿ. ಈಗ ಆ ಚಿತ್ರದ ಬಗ್ಗೆ ಕೆಲವು ಸ್ಟೇಟ್ಮೆಂಟ್ಸ್ ಓದಿ. ವಿದ್ಯಾರ್ಥಿಗಳು ಅದು ನಿಜಾನಾ ಅಥವಾ ಸುಳ್ಳು ಅಂತ ಹೇಳ್ಬೇಕು, ಅಷ್ಟೇ. ನಿಮ್ಮ ಹತ್ರ ಟೈಮ್ ಕಮ್ಮಿ ಇದೆಯಾ? ಹಾಗಾದ್ರೆ the three words game try ಮಾಡಿ. ಇದೊಂದು ಕ್ವಿಕ್ ಆಕ್ಟಿವಿಟಿ. ವಿದ್ಯಾರ್ಥಿಗಳು ಫಾಸ್ಟಾಗಿ ಯೋಚನೆ ಮಾಡಿ ತಕ್ಷಣ ಉತ್ತರ ಕೊಡೋಕೆ ಪ್ರೇರೇಪಿಸುತ್ತೆ. ಹೇಗೆ ಅಂದ್ರೆ, ಸ್ಕೂಲ್ ಅಂದ ತಕ್ಷಣ ನೆನಪಾಗೋ ಮೂರು ವಸ್ತುಗಳನ್ನು ಹೇಳಿ ಅನ್ನೋದು, ಅಥವಾ ಕಾಲಿಗೆ ಹಾಕೊಳ್ಳೋ ಮೂರು ವಸ್ತುಗಳನ್ನು ಹೆಸರಿಸಿ ಅಂತ. ನೋಡಕ್ ಸಿಂಪಲ್ ಅನ್ಸಿದ್ರೂ ಇದು ಅವರ ವೊಕ್ಯಾಬ್ಲರಿನ ಚೆಕ್ ಮಾಡೋಕೆ, ಅದನ್ನ ಇಂಪ್ರೂವ್ ಮಾಡೋಕ್ಕೂ ಒಂದು ಸೂಪರ್ ದಾರಿ. ಗ್ರಾಮರ್ ಅಂದ್ರೆ ಬೋರಿಂಗ್ ಆಗಿರ್ಬೇಕು ಅಂತ ಏನಿಲ್ಲ. ನಮ್ಮ ಟೂಲ್ ಕಿಟ್ನ ಮುಂದಿನ ಭಾಗದಲ್ಲಿ ಟೆನ್ಸಸ್ ಮತ್ತೆ ಕ್ವೆಶ್ಚನ್ ವರ್ಡ್ಸ್ ತರಹದ ಸ್ವಲ್ಪ ಕಾಂಪ್ಲೆಕ್ಸ್ ವಿಷಯಗಳನ್ನ ಕೂಡ ಹೇಗೆ ಇಂಟ್ರೆಸ್ಟಿಂಗ್ ಚಾಲೆಂಜಸ್ ಆಗಿ ಬದಲಾಯಿಸ್ಬೋದು ಅಂತ ನೋಡೋಣ ಬನ್ನಿ. ಇದರಲ್ಲಿ ಮೊದಲನೇ ಆಟ the tense challenge.
ಇದರ ಮುಖ್ಯ ಉದ್ದೇಶ ಪಾಸ್ಟ್ ಟೆನ್ಸ್ ಮತ್ತು ಪ್ರೆಸೆಂಟ್ ಟೆನ್ಸ್ ನಡುವಿನ ವ್ಯತ್ಯಾಸವನ್ನ ಪ್ರಾಕ್ಟೀಸ್ ಮಾಡಿಸೋದು. ನೋಡಿ, ಒಂದ್ ಕಡೆ ನಿನ್ನೆ ಅಂತ, ಇನ್ನೊಂದ್ ಕಡೆ ಇಂದು ಅಂತ ಬರೀರಿ. ಆಮೇಲೆ ವಿದ್ಯಾರ್ಥಿಗಳಿಗೆ ವಾಕ್ಯಗಳಲ್ಲಿ ಸರಿಹೊಂದುವ ಕ್ರಿಯಾಪದವನ್ನ ತುಂಬಕ್ ಹೇಳಿ. ಉದಾಹರಣೆಗೆ, ನಿನ್ನೆ ನಾನು ಶಾಲೆಯಲ್ಲಿ ಇದ್ದೇನು, ಇನ್ನು ನಾನು ಮನೆಯಲ್ಲಿ ಇದ್ದೇನೆ. ಹೀಗೆ ಮಾಡಿದಾಗ ಪಾಸ್ಟ್ ಮತ್ತೆ ಪ್ರೆಸೆಂಟ್ ಟೆನ್ಸ್ ನಡುವಿನ ವ್ಯತ್ಯಾಸ ಅವ್ರಿಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಸ್ವಲ್ಪ ಕಾಂಪಿಟಿಷನ್ ಇದ್ರೆ ಮಜಾ ಅಲ್ವಾ? ಹಾಗಾದ್ರೆ the question word challenge ಆಡೋಣ. ಇದನ್ನ ಟೀಮ್ಸ್ ಮಧ್ಯೆ ಆಡಿಸ್ಬೋದು. ಇದು ಸರಿಯಾದ ಪ್ರಶ್ನೆಗಳನ್ನ ಕೇಳೋದು ಹೇಗೆ ಅಂತ ಪ್ರಾಕ್ಟೀಸ್ ಮಾಡೋಕೆ ತುಂಬಾನೇ ಸಹಾಯ ಮಾಡುತ್ತೆ. ವಿದ್ಯಾರ್ಥಿಗಳನ್ನ ಟೀಮ್ಸ್ ಆಗಿ ಮಾಡಿ, ಯಾರು, ಎಲ್ಲಿ, ಯಾವಾಗ ಈ ಥರದ ಪದಗಳನ್ನ ಬಳಸಿ ವಾಕ್ಯಗಳನ್ನ ಕಂಪ್ಲೀಟ್ ಮಾಡೋಕ್ ಹೇಳಿ. ಯಾವ ಟೀಮ್ ಜಾಸ್ತಿ ಸರಿ ಉತ್ತರ ಕೊಡುತ್ತೋ ಆ ಟೀಮ್ ವಿನ್. ಈ ಕಾಂಪಿಟಿಷನ್ ಇದೆಯಲ್ಲ, ಇದು ಲರ್ನಿಂಗ್ಗೆ ಒಂದು ಒಳ್ಳೆ ಬೂಸ್ಟ್ ಕೊಡುತ್ತೆ. ಇನ್ನೊಂದು ಆಕ್ಟಿವಿಟಿ, ನಿಮ್ಮನ್ನು ಪರಿಚಯಿಸಿಕೊಳ್ಳಿ. ನೋಡೋಕೆ ತುಂಬಾ ಸಿಂಪಲ್ ಅನ್ಸಿದ್ರೂ ಇದು ತುಂಬಾನೇ ಎಫೆಕ್ಟಿವ್. ವಿದ್ಯಾರ್ಥಿಗಳು ತಮ್ಮ ಬಗ್ಗೆ ಕೆಲವು ವಾಕ್ಯಗಳನ್ನ ಪೂರ್ತಿ ಮಾಡಬೇಕು ಅಷ್ಟೇ. ಇದರಿಂದ ಬೇಸಿಕ್ ಸೆಂಟೆನ್ಸ್ ಸ್ಟ್ರಕ್ಚರ್ ಮತ್ತೆ ತಮ್ಮನ್ನು ತಾವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋ ಕಲೆ ಎರಡೂ ಬಲವಾಗುತ್ತೆ. ಓಕೆ, ಈ ಗೇಮ್ಸ್ ಎಲ್ಲ ಚೆನ್ನಾಗಿದೆ, ಆದರೆ ಕ್ಲಾಸ್ ರೂಮ್ನಲ್ಲಿ ಎದುರಾಗೋ ರಿಯಲ್ ಚಾಲೆಂಜಸ್ಗೆ ಏನ್ ಮಾಡೋದು? ಬನ್ನಿ, ಕೆಲವು ಕಾಮನ್ ಪ್ರಾಬ್ಲಮ್ಸ್ಗೆ ಪ್ರಾಕ್ಟಿಕಲ್ ಸೊಲ್ಯೂಷನ್ಸ್ ಏನು ಅಂತ ನೋಡೋಣ. ಒಂದು ವೇಳೆ ಕ್ಲಾಸ್ನಲ್ಲಿರೋದು ಕೆಲವೇ ವಿದ್ಯಾರ್ಥಿಗಳಾದರೆ, ಟೀಮ್ ಗೇಮ್ಸ್ ಬದಲು ಅದನ್ನೇ ಇಂಡಿವಿಜುವಲ್ ಚಾಲೆಂಜ್ ಆಗಿ ಬದಲಾಯಿಸಿ. ಇಂಟರ್ನೆಟ್ ಕನೆಕ್ಷನ್ ಸರಿ ಇಲ್ವಾ? ಪರವಾಗಿಲ್ಲ, ಚಾಟ್ ಬಾಕ್ಸ್ ಅಥವಾ ಸ್ಕ್ರೀನ್ ಶೇರಿಂಗ್ ಬಳಸಿ ಆಟವನ್ನ ಕಂಟಿನ್ಯೂ ಮಾಡ್ಬೋದು. ನೋಡಿ, ಪ್ರತಿಯೊಂದು ಚಾಲೆಂಜ್ಗೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ಸರಿ, ಈಗ ನಾವು ನಮ್ಮ ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ಇಷ್ಟೊತ್ತು ನಾವು ನೋಡಿದ ಈ ಗೇಮ್ ಬೇಸ್ಡ್ ಟೂಲ್ ಕಿಟ್ನ ಪವರ್ ಏನು, ಅದು ಎಷ್ಟು ಫ್ಲೆಕ್ಸಿಬಲ್ ಆಗಿದೆ ಅಂತ ಒಮ್ಮೆ ಕ್ವಿಕ್ ಆಗಿ ನೋಡೋಣ. ಇದರಿಂದ ಕ್ಲಾಸ್ ರೂಮನ್ನು ಇನ್ನಷ್ಟು ಎಂಗೇಜಿಂಗ್ ಆಗಿ ಮಾಡ್ಬೋದು. ನೋಡಿ, ಇವತ್ತು ನಾವು 5ಕ್ಕಿಂತ ಹೆಚ್ಚು ಬೇರೆ ಬೇರೆ ರೀತಿಯ ಮಜವಾದ ಆಟಗಳನ್ನ ನೋಡಿದ್ವಿ. ಇವೆಲ್ಲವೂ ಮುಂದಿನ ಕ್ಲಾಸ್ನಲ್ಲಿ ತಕ್ಷಣ ಬಳಸೋಕೆ ರೆಡಿಯಾಗಿವೆ. ಹಾಗಾದ್ರೆ ಈ ಗೇಮ್ಸ್ಗಳನ್ನ ಯಾಕೆ ಬಳಸಬೇಕು? ಸಿಂಪಲ್ ಆಗಿ ಹೇಳೋದಾದ್ರೆ, ಇವು ಕಲಿಕೆಗೆ ಜೀವ ತುಂಬುತ್ತೆ, ವಿದ್ಯಾರ್ಥಿಗಳು ಮಾತಾಡೋ ಹಾಗೆ ಮಾಡುತ್ತೆ, ಕ್ರಿಯೇಟಿವ್ ಆಗಿ ಯೋಚಿಸೋದಕ್ಕೆ ಪ್ರೋತ್ಸಾಹಿಸುತ್ತೆ ಮತ್ತೆ ಅವರಲ್ಲಿ ಕಾನ್ಫಿಡೆನ್ಸ್ ಬೆಳೆಸುತ್ತೆ. ಅಷ್ಟೇ ಅಲ್ಲ, ಕ್ಲಾಸ್ ಸೈಜ್ ಎಷ್ಟೇ ಇರಲಿ ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನೇ ಇರಲಿ, ಅದಕ್ಕೆ ತಕ್ಕಂತೆ ಇದನ್ನು ಸುಲಭವಾಗಿ ಅಡ್ಜಸ್ಟ್ ಮಾಡ್ಕೋಬಹುದು. ಕೊನೆಗೆ ಹೇಳೋದಾದ್ರೆ, ಇದು ರಿವಿಷನ್ ಅನ್ನೋ ಪ್ರೋಸೆಸ್ಸನ್ನ ಒಂದು ಖುಷಿಯಾದ ಅನುಭವವಾಗಿ ಬದಲಾಯಿಸುತ್ತೆ. ಈ ವಿಶ್ಲೇಷಣೆಯನ್ನ ಮುಗಿಸೋಕ್ಕಿಂತ ಮುಂಚೆ ನಿಮ್ಗೊಂದು ಪ್ರಶ್ನೆ. ನಿಮ್ಮ ಮುಂದಿನ ರಿವಿಷನ್ ಸೆಷನ್ ಅನ್ನ ಬದಲಾಯಿಸೋಕೆ ಇದರಲ್ಲಿ ಯಾವ ಆಟವನ್ನ ಮೊದಲು ಟ್ರೈ ಮಾಡ್ತೀರಾ?